ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ದೀಪಾವಳಿ ಹಬ್ಬಕ್ಕೆ ಏನಾದರೂ ಸ್ವೀಟ್ ಮಾಡ್ಬೇಕು ಅಂದ್ಕೊಂಡಿದ್ರೆ ಅಂಗಡಿಯಿಂದ ತರೋ ಬದಲು ಮನ್ಯಾಗ ಈಸಿಯಾಗಿ ಬೇಸನ್ ಬರ್ಫಿ ಮಾಡಿರಿ. ಈ ಥರ ಸ್ವೀಟ್ ಮನ್ಯಾಗ ಮಾಡಿಟ್ರೆ ಹೆಲ್ದಿಯಾಗಿರುತ್ತೆ. ಚಿಕ್ಕ ಮಕ್ಕಳಿಗೆ ಸ್ನ್ಯಾಕ್ಸ್ ಥರ ಬಾಕ್ಸಿಗೆ ಹಾಕ್ಬೋದು, ಇಲ್ಲ ಮನ್ಯಾಗ ನಮ್ಗೆ ಹಸಿವಾದಾಗ ಏನಾರು ತಿನ್ಬೇಕು ಅನ್ಸ್ದಾಗ ಈ ಥರ ಸ್ವೀಟ್ ಮಾಡಿಟ್ರೆ ಚಲೋ ಇರುತ್ತೆ. ನಾ ಇಲ್ಲಿ ಮೊದಲಿಗೆ 1 ಕಪ್ ಕಡ್ಲೆ ಹಿಟ್ಟನ್ನ 2 ಚಮಚ ತುಪ್ಪ ಹಾಕಿ ಅದರ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಲೈಟ್ ಬ್ರೌನ್ ಬರೋವರೆಗೂ ಹುರ್ಕೊಳತ್ತೇನೆ. ಹುರ್ಕೊಂಡು ಒಂದೆರಡು ನಿಮಿಷ ಆರಕ್ಕೆ ಬಿಡಬೇಕು. ಹಾಲು ಹಾಕೊಳ್ಳೋಣ. ಗ್ಯಾಸ್ ಆಫ್ ಮಾಡಿದ್ದ ಐತಿ. ಇದಕ್ಕೆ 3/4 ಕಪ್ಪು ಇಲ್ಲ ಎಷ್ಟು ಹಿಡಿತದ ಅಷ್ಟು ನೋಡಿಕೊಂಡು ಪೇಸ್ಟ್ ಥರ ಕಲಿಸ್ಬೇಕು. ಈ ಥರ ಪೇಸ್ಟ್ ಹದ ಆಗಬೇಕು. ಪೇಸ್ಟ್ ಥರ ಕಲಿಸ್ಕೊಂಡು ಸೈಡಿಗೆ ಇಟ್ಕೋಬೇಕು. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋ ಕಂಪ್ಲೀಟಾಗಿ ನೋಡಿರಿ, ಫ್ಯಾಮ್ಲಿ ಫ್ರೆಂಡ್ಸಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಎಲ್ಲ ಐಟಮ್ಸು ಮನ್ಯಾಗಿರೋ ಇಂಗ್ರೀಡಿಯೆಂಟ್ಸ್, ಕಡಿಮೆ ಖರ್ಚು. ಯಾರಾದರೂ ಗೆಸ್ಟ್ ಬರ್ತಾರಂದಾಗ ಮೊದಲು ಈ ಥರ ಮಾಡಿಕೊಂಡು ಇಟ್ಕೋಬೋದು. ದಪ್ಪ ತಳ ಇರೋ ಪಾತ್ರೆಗೆ 3ರಿಂದ 4 ಚಮಚ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ಆವಾಗಲೇ ಪೇಸ್ಟ್ ಥರ ಕಡ್ಲೆ ಹಿಟ್ಟು ಕಲಸಿಟ್ಟಿತ್ತಲ್ಲ ಅದನ್ನು ಹಾಕ್ಕೊಂಡು ಚಲೋತ್ನಾಗ ಮಿಕ್ಸ್ ಮಾಡಬೇಕು. ಕೈ ಬಿಡ್ಲಾರ್ದಂಗೆ ಕಲಿಸ್ಬೇಕು, ಇಲ್ಲ ತಳ ಹತ್ಕೋತದ. ಸ್ವಲ್ಪ ಹಿಂಗೆ ಗಟ್ಟಿ ಆದಾಗ ಒಂದು 3 ಚಮಚ ರವೆ ಹಾಕಿ ಇನ್ನೊಂದು ಸತಿ ಚಲೋತ್ನಾಗ ಮಿಕ್ಸ್ ಮಾಡಿ ಮೆತ್ತಗಾದಾಗ ಗ್ಯಾಸ್ ಆಫ್ ಮಾಡಬೇಕು. ಈಗ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ದಪ್ಪ ತಳ ಇರೋ ಪಾತ್ರೆ ಒಳಗೆ ಅರ್ಧ ಕಪ್ ಸಕ್ಕರೆ, 1/4 ಕಪ್ ನೀರು. ಅರ್ಧ ಕಪ್ ಸಕ್ಕರೆಗೆ ಸ್ವೀಟ್ ಮೀಡಿಯಮ್ ಆಗಿರುತ್ತೆ. ನಿಮ್ಗೆ ಇನ್ನೊಂದು ಸ್ವಲ್ಪ ಸ್ವೀಟ್ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕೋರಿ.
ಸಕ್ರೆ ಕರಗಿದ ಮ್ಯಾಗ ಕಸರದ ಏನಾರ ಇತ್ತಪ್ಪ ಅಂತಂದ್ರೆ ಸೋಸ್ಕೋರಿ. ಆಮ್ಯಾಗ ಅದಕ್ಕೊಂದು ಚಿಟಿಗಿ ಉಪ್ಪು, ಒಂದು ಏಲಕ್ಕಿ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡೇನಿ. ಇನ್ನೇನು ಸ್ವಲ್ಪ ಕುದಿಯೋಕೆ ಬಂದಾಗ 2 ಚಮಚ ಹಾಲಿನ ಪುಡಿ ಇಲ್ಲ ಕಸ್ಟರ್ಡ್ ಪೌಡರ್ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಬೇಕು. ಒಂದೆಳಿ ಪಾಕ ಬಂದಾಗ ಆವಾಗಲೇ ಕಡ್ಲಿ ಹಿಟ್ಟು ರವೆ ಕಲಸಿಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಬೇಕು. ಹಂಗೆ ಕಲಸ್ಕೊತ ಕಲಸ್ಕೊತ ತಳ ಬಿಡಕ್ಕೆ ಬಂದಾಗ ಗ್ಯಾಸ್ ಆಫ್ ಮಾಡಬೇಕು. ಡೈರೆಕ್ಟ್ ಪ್ಲೇಟಿಗಾದರೂ ಹಾಕೋಬೋದು, ಇಲ್ಲ ಒಂದು ಕವರ್ ಇಲ್ಲ ಶೀಟ್ ಇತ್ತಂದ್ರೆ ಅದ್ರನ್ನಾಗ ಹಿಂಗೆ ಪ್ರೆಸ್ ಮಾಡಿದ್ರೆ ಸ್ವೀಟ್ ಟೆಕ್ಸ್ಚರ್ ಚಲೋ ಬರುತ್ತಂತಷ್ಟೆ. ಈ ಥರ ಪ್ರೆಸ್ ಮಾಡಿ ಮೊದಲ ಸವರಿ ಇಟ್ಕೊಂಡಿರೋ ಪ್ಲೇಟಿಗೆ ಎಣ್ಣೆ ಇಲ್ಲ ತುಪ್ಪ ಏನಾರ ಸವರಿ ಅದಕ್ಕೆ ಪ್ಲೇಟಿಗೆ ಹಾಕ್ಕೊಂಡು ಈವನ್ನಾಗಿ ಸ್ಪ್ರೆಡ್ ಮಾಡಬೇಕು. ನಿಮ್ಗೆ ಎಷ್ಟು ಥಿಕ್ನೆಸ್ ಬೇಕೋ ಅಷ್ಟು ನೋಡಿಕೊಂಡು ಸ್ಪ್ರೆಡ್ ಮಾಡಿರಿ. ಡ್ರೈ ಫ್ರೂಟ್ಸ್ ಆಪ್ಷನಲ್, ನಿಮಗೆ ಯಾವ್ದು ಬೇಕೋ ಅದು ಡ್ರೈ ಫ್ರೂಟ್ಸ್ ಇಲ್ಲ ಒಣ ಕೊಬ್ಬರಿ ಅದು ಹಾಕಿ 1 ತಾಸು ಬಿಟ್ಟು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡಿಕೊಂಡ್ರೆ ಸ್ವೀಟ್ ಅಂಗಡ್ಯಾಗಿನ ಥರ ರೆಡಿ. ನೋಡಿದ್ರಲ್ಲ, ಮನ್ಯಾಗಿರೋ ಇಂಗ್ರೀಡಿಯೆಂಟ್ಸಿಂದ ಕಡಿಮೆ ಖರ್ಚಿನಾಗ ಅಂಗಡಿ ಥರ ಸ್ವೀಟ್ ಹಬ್ಬಕ್ಕೆ ಮನ್ಯಾಗ ಹೆಂಗೆ ಮಾಡೋದಂತ. ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೇನಿ, ನೀವು ಮನ್ಯಾಗ ಟ್ರೈ ಮಾಡ್ತೀರಿ ಹಬ್ಬಕ್ಕೆ ಅಂದ್ಕೊಂಡೇನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಫ್ಯಾಮ್ಲಿ ಫ್ರೆಂಡ್ಸಿಗೂ ಶೇರ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thanks for watching.